ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ನೆಚ್ಚಿನ ಎಲ್ಲ ಶಿಕ್ಷಕರಿಗೂ ಕೂಡ ಅನುಕೂಲವಾಗಲೆಂದು ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಪಾಠ ಪದ್ಯಗಳನ್ನು ಪ್ರಸ್ತುತಪಡಿಸುತ್ತಿರುವ ಕಲಿಕೆಯ ಮಾಧ್ಯಮವೇ Punarvi edu sanskar. ಇದು ಕಲಿಕೆಯ ಸಾಗರ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಹತ್ತನೇ ತರಗತಿಯ ಗದ್ಯ ಭಾಗವಾದಂತಹ ವೃಕ್ಷಸಾಕ್ಷಿ ಅನ್ನುವಂತಹ ಸಂಪೂರ್ಣವಾದಂತಹ ಗದ್ಯದ ಸಾರಾಂಶ ನಿಮ್ಮ ಮುಂದೆ. ಈ ಗದ್ಯ ಭಾಗದ ಸಾರಾಂಶವನ್ನು ಕೇಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ಚಾಪ್ಟರ್ಗಳ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ. ಹಾಗೆ ಹೆಚ್ಚಿನ ಪಾಠದ ವಿಡಿಯೋಗಳಿಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈಗ ವೃಕ್ಷಸಾಕ್ಷಿ ಎನ್ನುವಂತಹ ಗದ್ಯ ಭಾಗವನ್ನು ಸಂಪೂರ್ಣವಾದಂತಹ ಸಾರಾಂಶವನ್ನು ತಿಳಿದುಕೊಳ್ತಾ ಈ ಒಂದು ಗದ್ಯ ಭಾಗವನ್ನು ಬರೆದವರು ಯಾರು ಅಂತ ನೋಡೋಣ. ವೃಕ್ಷಸಾಕ್ಷಿ ಅನ್ನುವಂತಹ ಗದ್ಯ ಭಾಗವನ್ನು ಬರೆದವರು ದುರ್ಗಸಿಂಹ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಒಂದು ಪೆನ್ ಹಾಗೆ ನೋಟ್ಬುಕ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಎಕ್ಸಾಮ್ನ ದೃಷ್ಟಿಯಿಂದ ಪ್ರತಿಯೊಂದನ್ನು ಕೂಡ ನಾವು ಇಂಪಾರ್ಟೆಂಟ್ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳ್ತಾ ಹೋಗ್ತಾ ಇರ್ತೀವಿ. ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಬರ್ಕೊಳ್ತಾ ಹೋಗಿ. ಈ ವೃಕ್ಷಸಾಕ್ಷಿ ಗದ್ಯ ಭಾಗದ ಲೇಖಕರು ಯಾರಪ್ಪ ಅಂತಂದರೆ ದುರ್ಗಸಿಂಹ. ದುರ್ಗಸಿಂಹರ ಕಾಲ ಕ್ರಿಸ್ತಶಕ ಸಾವಿರದ ಮೂವತ್ತ ಒಂದು. ಸ್ಥಳ ಯಾವುದಪ್ಪ ಅಂತಂದರೆ ಸೈಯಡಿ ಅನ್ನುವಂಥದ್ದು ದುರ್ಗಸಿಂಹನ ಸ್ಥಳವಾಗಿದೆ. ವೃತ್ತಿಯಲ್ಲಿ ಒಂದನೆಯ ಜಗದೇಕಮಲ್ಲನ ಆಸ್ಥಾನದಲ್ಲಿ ಸಂಧಿ ವಿಗ್ರಹಿ ದಂಡನಾಯಕನಾಗಿರ್ತಾನೆ. ಇವನ ಕೃತಿಗಳು ಕರ್ನಾಟಕ ಪಂಚತಂತ್ರ, ಇದು ಒಂದು ಚಂಪು ಕೃತಿ. ಈ ವೃಕ್ಷಸಾಕ್ಷಿ ಅನ್ನುವಂತಹ ಒಂದು ಗದ್ಯವನ್ನ, ಒಂದು ಕಥೆಯನ್ನ ಯಾವ ಕೃತಿಯಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತಂದ್ರೆ ಕರ್ನಾಟಕ ಪಂಚತಂತ್ರ ಅನ್ನುವಂತಹ ಕೃತಿಯಿಂದ ವೃಕ್ಷಸಾಕ್ಷಿ ಅನ್ನುವಂತಹ ಗದ್ಯ ಭಾಗವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದಿಷ್ಟು ದುರ್ಗಸಿಂಹನ ಒಂದು ಕಿರುಪರಿಚಯ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ದುರ್ಗಸಿಂಹನ ಕಾಲ, ಕೃತಿ, ಸ್ಥಳ ಎಲ್ಲವನ್ನು ಕೂಡ ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಕೇಳ್ಬೋದು. ನೆನಪಿನಲ್ಲಿ ಇಟ್ಕೊಳ್ಳಿ, ಬರ್ಕೊಳ್ತಾ ಇದ್ದೀರಲ್ವಾ? ಬನ್ನಿ ಈಗ ಪಾಠದ ಸಂಪೂರ್ಣವಾದಂತಹ ಸಾರಾಂಶವನ್ನು ತಿಳಿದುಕೊಳ್ಳೋಣ.
ಮಧುರಾ ನಗರದಲ್ಲಿ ಧರ್ಮಬುದ್ಧಿ ಮತ್ತು ದುಷ್ಟಬುದ್ಧಿ ಎಂಬ ಇಬ್ಬರು ವ್ಯಾಪಾರಿಗಳ ಪುತ್ರರು ವ್ಯಾಪಾರಕ್ಕೆಂದು ಬೇರೆ ದೇಶಗಳಿಗೆ ಹೋಗಿ ಅಧಿಕ ಹೊನ್ನನ್ನು ಸಂಪಾದನೆ ಮಾಡಿಕೊಂಡು ಅಧಿಕ ಹಣವನ್ನು ಸಂಪಾದಿಸಿಕೊಂಡು ಸ್ವಂತ ಊರಾದಂತಹ ಮಧುರೆಗೆ ಬರುತ್ತಾ ಊರ ಹೊರಗಿನ ಒಂದು ಉಪವನದಲ್ಲಿ ಬೀಡನ್ನು ಬಿಡ್ತಾರೆ. ಊರ ಹೊರಗಿನ ಒಂದು ಉದ್ಯಾನವನದಲ್ಲಿ ಉಳ್ಕೊಳ್ತಾರೆ. ನಡುರಾತ್ರಿಯಾಗಿದೆ. ಆ ನಡುರಾತ್ರಿಯಲ್ಲಿ ಧರ್ಮಬುದ್ಧಿಯು ದುಷ್ಟಬುದ್ಧಿಯನ್ನ ಕರೀತಾನೆ. ಕರೆದ್ಬಿಟ್ಟು ಹೇಳ್ತಾನೆ, ಹೊನ್ನನ್ನು ನಾನು ನೀನು ಹಂಚ್ಕೊಂಬಿಡೋಣ ಅಂತ ಧರ್ಮಬುದ್ಧಿ ದುಷ್ಟಬುದ್ಧಿಗೆ ಹೇಳ್ತಾನೆ. ದುಷ್ಟಬುದ್ಧಿಯು ಪಾಪ ಬುದ್ಧಿಯವನಾಗಿ, ನಾವು ಈ ಹೊನ್ನನ್ನು ಹಂಚಿಕೊಂಡು ನೆಮ್ಮದಿಯಿಂದಿರಲು ಸಾಧ್ಯನೇ ಇಲ್ಲ, ಪುನಃ ವ್ಯಾಪಾರಕ್ಕೆ ಹೋಗಬೇಕಾಗ್ತದೆ, ಆದ್ರಿಂದ ಅಗತ್ಯ ಇರೋಷ್ಟು ಮಾತ್ರ ಹೊನ್ನನ್ನು ತೆಗೆದುಕೊಂಡು ಹೋಗೋಣ, ಉಳಿದದ್ದನ್ನು ಇಲ್ಲಿಯೇ ಎಲ್ಲಾದರೂ ಯಾರಿಗೂ ಕಾಣದಂತೆ ಇಟ್ಟುಬಿಡೋಣ ಅಂತ ದುಷ್ಟಬುದ್ಧಿ ಧರ್ಮಬುದ್ಧಿಗೆ ಹೇಳ್ತಾನೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲೂ ಒಂದು ಪ್ರಶ್ನೆ ಎದುರಾಗುತ್ತೆ. ಧರ್ಮಬುದ್ಧಿಗೆ ದುಷ್ಟಬುದ್ಧಿಯು ಯಾವ ಸಲಹೆಯನ್ನ ಇತ್ತನು? ಈ ಒಂದು ಪ್ರಶ್ನೆಗೆ ಮತ್ತೆ ಮೊದಲಿನಿಂದ ನೀವು ಆ ವಿಡಿಯೋವನ್ನು ಕೇಳ್ಬೋದು. ಗೊತ್ತಾಯ್ತಲ್ವಾ? ಪ್ರಶ್ನೆಗೆ ಉತ್ತರ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಧರ್ಮಬುದ್ಧಿಗೆ ದುಷ್ಟಬುದ್ಧಿಯು ಯಾವ ಒಂದು ಸಲಹೆಯನ್ನು ಇಟ್ಟನು ಅನ್ನುವಂಥದ್ದನ್ನು ಕೇಳ್ತಾರೆ. ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನುವಂಥದ್ದು, ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿಗೆ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆ ಮುಂದುವರಿದು ಹೀಗಿರುವಾಗ ಧರ್ಮಬುದ್ಧಿಯು ದುಷ್ಟಬುದ್ಧಿಯನ್ನು ತನ್ನ ಆತ್ಮೀಯ ಅಂತ ಅಂದ್ಕೊಂಡು ಅವನು ಹೇಳೋದನ್ನೆಲ್ಲ ಒಪ್ಕೊಂಡು ಒಂದು ದೊಡ್ಡ ಆಲದ ಮರದ ಪಕ್ಕದಲ್ಲಿ ಆ ಹೊನ್ನನ್ನು ಮುಚ್ಚಿಡ್ತಾರೆ. ಮುಚ್ಚಿಟ್ಟ ನಂತರ ಮಾರನೆಯ ದಿನ ಇಬ್ಬರು ಪಟ್ಟಣಕ್ಕೆ ಹೋಗಿ ಸುಖವಾಗಿ ಇರ್ತಾರೆ. ತಮ್ಮ ಸಂಸಾರದವರ ಜೊತೆ ಸುಖವಾಗಿ ತಾ ಧರ್ಮಬುದ್ಧಿ ಹಾಗೂ ದುಷ್ಟಬುದ್ಧಿ ಸುಖವಾಗಿ ಇದ್ದಾರೆ. ದಿನಗಳು ಕಳೆದವು, ವಾರಗಳು ಉರುಳಿದವು. ತದನಂತರ ದುಷ್ಟ ಬುದ್ಧಿಯು ಧರ್ಮಬುದ್ಧಿಯನ್ನ ಮೋಸಗೊಳಿಸಿ ಹೂತಿಟ್ಟ ಹೊನ್ನನ್ನೆಲ್ಲವನ್ನ ತೆಗೆದುಕೊಂಡು ಗುಳಿಯನ್ನ ಮೊದಲಿನಂತೆ ಮುಚ್ಚಿ ಕೆಲವು ದಿನಗಳನ್ನು ಬಿಟ್ಟು ತಾನೇ ಧರ್ಮಬುದ್ಧಿಯ ಬಳಿಗೆ ಬಂದು, ನನಗೆ ಖರ್ಚಿಗೆ ಹೊನ್ನಿಲ್ಲ, ಸ್ವಲ್ಪ ಹೊನ್ನನ್ನು ತೆಗೆದುಕೊಳ್ಳೋಣ ಬಾರೋ ಧರ್ಮಬುದ್ಧಿ ಅಂತ ಅಂದ್ಕೊಂಡು ಧರ್ಮಬುದ್ಧಿಯನ್ನ ದುಷ್ಟಬುದ್ಧಿ ಕರ್ಕೊಂಡು ಹೋಗ್ತಾನೆ. ಅವರು ಹೂತಿಟ್ಟದ್ದಂತಹ ಸ್ಥಳಕ್ಕೆ ಬರ್ತಾರೆ. ಆ ಹೂತಿಟ್ಟ ಸ್ಥಳದಲ್ಲಿ ಹೊನ್ನನ್ನು ಕಾಣದೆ, ಇನ್ನು ನಾನೇನಾದರೂ ಮಾತಾಡ್ದೇನೆ ಇದ್ದರೆ ಇನ್ನು ಅಪವಾದ ನನ್ನ ಮೇಲೆ ಬಂದ್ಬಿಡುತ್ತೆ ಅಂತ ದುಷ್ಟಬುದ್ಧಿ ಭಾವಿಸಿ, ಏ ಕಳ್ಳ, ಹೊನ್ನನ್ನೆಲ್ಲ ನೀನೇ ತೆಗೆದುಕೊಂಡಿದ್ದೀಯಾ, ಕೊಟ್ಟು ಬಿಡು ನನ್ನ ಹೊನ್ನನ್ನ ಅಂತ ದುಷ್ಟಬುದ್ಧಿ ಧರ್ಮ ಬುದ್ಧಿಯನ್ನ ಕೇಳ್ತಾನೆ.
ದುಷ್ಟಬುದ್ಧಿಯು ಹಣದ ಆಸೆಯಿಂದ, ಮೋಸದ ಮನಸ್ಸಿನಿಂದ ಕಳ್ಳನಿಗೆ ಸುಳ್ಳೇ ಬಲ ಎನ್ನುವ ವಾಕ್ಯವನ್ನು ನೆನಪಿಸಿಕೊಂಡು ಬುದ್ಧಿಗೆಟ್ಟು ಮತಿಭ್ರಮಣನಾಗಿ ಸುಳ್ಳನ್ನು ಹೇಳ್ತಾನೆ. ಅಲ್ಲದೆ ದುಷ್ಟಬುದ್ಧಿಯು ತಾನೇ ಮುಂದಾಗಿ ಆ ಅಯ್ಯಯ್ಯೋ ಕೆಟ್ಟನಲ್ಲಪ್ಪ ಕೆಟ್ಟನೆಂದು ಹೊಟ್ಟೆ ಮತ್ತು ಬಾಯಿಯನ್ನು ಬಡಿದುಕೊಂಡು ಕೂಗಾಡಿ ಧರ್ಮಬುದ್ಧಿಯ ಮೇಲೆ ಕಳ್ಳತನದ ಆಪಾದನೆಯನ್ನ, ಆರೋಪವನ್ನ ಮಾಡಿಬಿಡ್ತಾನೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿಯೂ ಕೂಡ ಒಂದು ಪ್ರಶ್ನೆ ಎದುರಾಗುತ್ತೆ. ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸಿದನು? ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಹೊನ್ನಿನ ಕಳ್ಳತನದ ಆರೋಪವನ್ನು ಹೊರಿಸ್ತಾನೆ. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಯಾಗಿದೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆ ಮುಂದುವರಿದು ದುಷ್ಟಬುದ್ಧಿ ಎದೆಯನ್ನೆಲ್ಲ ಪಡ್ಕೊಂಡು ಧರ್ಮಬುದ್ಧಿಯ ಮೇಲೆ ಕಳ್ಳತನದ ಆರೋಪವನ್ನು ಮಾಡಿ ರಕ್ಷಣೆ ಇಲ್ಲ ರಕ್ಷಣೆ ಇಲ್ಲದಂತಾಯ್ತಲ್ಲಪ್ಪ ಅಂತ ಅಂದ್ಕೊಂಡು ಕಾತರಿಸಿ ನುಡಿತಾ ಇರ್ತಾನೆ, ಹೇಳ್ತಾ ಇರ್ತಾನೆ, ಸ್ನೇಹ ಕೆಡುವಂತೆ ಮಾಡಿ ಸ್ನೇಹ ಕೆಡುವಂತೆ ಮಾತನಾಡಿ ನೀನು ನನ್ನನ್ನು ಗೆಲ್ಲಲಾರೆ ಅಂತ ಕೂಗಾಡ್ತಾ ಇದ್ದಾನೆ. ಕೊನೆಗೆ ಇಬ್ಬರು ಏನು ಮಾಡ್ತಾರಪ್ಪ ಅಂತಂದರೆ ನ್ಯಾಯ ಪಡೆಯಲು ಸಿದ್ಧರಾಗ್ತಾರೆ. ಧರ್ಮಾಧಿಕಾರಿಗಳ ಬಳಿಗೆ ಹೋಗ್ತಾರೆ. ಧರ್ಮಾಧಿಕಾರಿಗಳ ಬಳಿಗೆ ಬಂದು ನಡೆದಂತಹ ವಿಷಯವನ್ನೆಲ್ಲ ಸವಿವರವಾಗಿ ಹೇಳ್ತಾರೆ, ಎಲ್ಲವನ್ನೂ ಕೂಡ ಹೇಳ್ತಾರೆ. ಆನಂತರ ದುಷ್ಟಬುದ್ಧಿಯು ಒಂದನ್ನೆಲ್ಲ ಈತನೇ ತೆಗೆದುಕೊಂಡಿರೋದಕ್ಕೆ ಸಾಕ್ಷಿ ಇದೆ ಅಂತ ಹೇಳ್ತಾನೆ. ಸಭೆಯವರು ಹೇಳ್ತಾರೆ, ಹೌದಾ, ಸಾಕ್ಷಿ ಇದೆಯಾ? ಸರಿ. ಸಭೆಯವರು ಸಾಕ್ಷಿಯನ್ನು ತೋರು ಅಂತ ಹೇಳಿದಾಗ ದುಷ್ಟಬುದ್ಧಿಯು ಆ ಸ್ಥಳದಲ್ಲಿ ಹೊನ್ನನ್ನು ಇಡುವಾಗ ಈತ ಮತ್ತು ನಾನು ಅಲ್ಲದೆ ಬೇರೆ ಯಾವ ಮನುಷ್ಯರೂ ಇರಲಿಲ್ಲ ಅಂತ ಹೇಳ್ತಾನೆ. ಆ ಸ್ಥಳದಲ್ಲಿ ಇದ್ದಂತಹ ಆಲದ ಮರವೇ ಸಾಕ್ಷಿ ಅಂತ ಹೇಳಿಬಿಟ್ಟು ಧರ್ಮಾಧಿಕಾರಣದವರು ಆಶ್ಚರ್ಯ ಆಗ್ತಾರೆ. ಅರರರರೆ, ಏನಪ್ಪ ಇವನು ದುಷ್ಟಬುದ್ಧಿ ಆಲದ ಮರ ಸಾಕ್ಷಿ ಅಂತ ಹೇಳ್ತಾ ಇದ್ದಾನಲ್ಲ. ಧರ್ಮಾಧಿಕರಣದವರು ಯಾಕೆ ಆಶ್ಚರ್ಯಗೊಂಡ್ರು ಅಂತ ಗೊತ್ತಾಯ್ತಲ್ವ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ? ದುಷ್ಟಬುದ್ಧಿಯು ಆಲದ ಮರವೇ ಸಾಕ್ಷಿ ಅಂತ ಹೇಳಿದಾಗ ಆ ಧರ್ಮಾಧಿಕರಣದವರಿಗೆ ಆಶ್ಚರ್ಯ ಆಗುತ್ತೆ. ಇಂತಹ ಮಾತನ್ನು ಇವರು ಎಂದೂ ಕೂಡ ಕೇಳೇ ಇರಲಿಲ್ಲ. ಈ ಆಶ್ಚರ್ಯವನ್ನ ನೋಡಲೇಬೇಕಲ್ಲ ಅಂತ ಅಂದ್ಕೊಂಡು ಧರ್ಮಬುದ್ಧಿಯನ್ನ ಕರೆದ್ಬಿಟ್ಟು, ನೀನು ಈ ಸಾಕ್ಷಿಯನ್ನ ಒಪ್ಪಿಕೊಳ್ತೀಯಾ ಅಂತ ಕೇಳ್ತಾರೆ. ಆಗ ಧರ್ಮಬುದ್ಧಿಯು ಮರವನ್ನ ಸಾಕ್ಷಿ ಎಂದು ಈ ಮುಂಚೆ ಹೇಳಿದವರು ಕೇಳಿದವರು ಯಾರೂ ಇಲ್ಲ ಅಂತ ಹೇಳ್ತಾನೆ. ಧರ್ಮಬುದ್ಧಿಯು ಮನುಷ್ಯರ ಒಳ್ಳೆಯ ಕೆಟ್ಟ ಕಾರ್ಯಗಳನ್ನು ದೇವರು ಅರಿಯುತ್ತಾರೆ. ಈ ಸಾಕ್ಷಿ ಬಹು ಉಚಿತವಾಗಿದೆ. ಮರವನ್ನು ಮಾತನಾಡಿಸುವುದು, ಅದರಿಂದ ಸಾಕ್ಷಿಯನ್ನು ಹೇಳಿಸುವುದು ಬಹು ಕಷ್ಟಕರವಾದ ಕೆಲಸ ಆಗಿದೆ.
ಆದರೂ ಸಾಕ್ಷಿಯನ್ನು ನಾನು ಒಪ್ಪಿಕೊಳ್ತೀನಿ ಅಂತ ಧರ್ಮ ಬುದ್ಧಿ ಒಪ್ಕೊಳ್ತಾನೆ. ಧರ್ಮ ಬುದ್ಧಿ ಏನೋ ಸಾಕ್ಷಿಯನ್ನು ಒಪ್ಕೊಂಡ. ನಂತರ ಏನಾಯಿತು ನೋಡಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಧರ್ಮಾಧಿಕರಣದವರು ಇಂದು ಹೊತ್ತು ಮೀರಿದೆ, ನಾಳೆ ಹೋಗಿ ಸಾಕ್ಷಿಯನ್ನ ವಿಚಾರ ಮಾಡೋಣ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗೆ ತೆರಳ್ತಾರೆ. ನಂತರ ದುಷ್ಟ ಬುದ್ಧಿಯು ತನ್ನ ಮನೆಗೆ ಬಂದು ತನ್ನ ತಂದೆಯಾದಂತಹ ಪ್ರೇಮಮತಿಯ ಕೈಯನ್ನ ಹಿಡ್ಕೊಂಡು ಏಕಾಂತದಲ್ಲಿ ಹೋಗಿ ನಡೆದ ಕಥೆಯನ್ನೆಲ್ಲ ತಿಳಿಯುವಂತೆ ಹೇಳ್ತಾನೆ. ತನ್ನ ತಂದೆಯಾದ ಪ್ರೇಮಮತಿಯನ್ನ ಕರ್ಕೊಂಡೋಗಿ ಕೂರಿಸ್ಕೊಂಡು, ಅಪ್ಪ, ನಿನ್ನ ಒಂದು ಮಾತಿನಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಪರಿಹಾರ ಆಗೋಗ್ತವೆ. ಹಲವು ಕಾಲ ನಾವು ಹಸಿಯದೆ ಊಟ ಮಾಡುವಷ್ಟು ಧನ ದೊರಕುತ್ತದೆ. ಧನ ಅಂತಂದರೆ ಸಂಪತ್ತು ದೊರಕುತ್ತದೆ. ಆದ್ದರಿಂದ ನೀವು ಆ ಮರದ ಪೊಟರೆಯ ಒಳಗಡೆ ಹೋಗಿ ಅಡಗಿದ್ದುಕೊಂಡು ಧರ್ಮಬುದ್ಧಿಯೇ ಹೊನ್ನನ್ನು ತೆಗೆದುಕೊಂಡ ಅಂತ ನೀನು ಹೇಳಪ್ಪ ಅಂತ ದುಷ್ಟ ಬುದ್ಧಿ ತನ್ನ ತಂದೆಯಾದ ಪ್ರೇಮಮತಿಯವರ ಹತ್ರ ಹೇಳ್ತಾನೆ. ಆಗ ದುಷ್ಟ ಬುದ್ಧಿಯ ತಂದೆಯು ಬೇರೆಯವರ ಹೊನ್ನನ್ನ ಕದಿಯುವುದು ವಿಶ್ವಾಸಘಾತುಕ ಮಾಡಿದಂತೆ ದುಷ್ಟಬುದ್ಧಿ, ಸ್ವಾಮಿ ದ್ರೋಹ ಮಾಡುವುದು, ಇವೆಲ್ಲವೂ ಏನಾದರೂ ನಮ್ಮನ್ನು ಹಾಳು ಮಾಡುತ್ತೆ. ಇವೆಲ್ಲ ಇವನ್ನೆಲ್ಲ ನೀನು ತಿಳ್ಕೊಂಡಿದ್ರು ಕೂಡ ನನ್ನನ್ನು ಸಾಕ್ಷಿ ಮಾಡಿ ಮಾತನಾಡಿಸಿ ನನ್ನನ್ನು ನಾಶ ಮಾಡೋದಿಕ್ಕೆ ಬಯಸಿರ್ತೀಯಾ? ನಿನ್ನ ಕೆಟ್ಟತನ ನಮ್ಮ ಕುಲವನ್ನು ನಾಶ ಮಾಡುವ ರೀತಿಯದ್ದಾಗಿದೆ ಅಂತ ಪ್ರೇಮಮತಿ ತುಂಬ ನೋವಿನಿಂದ ಹೇಳ್ಕೊಳ್ತಾರೆ. ದುಷ್ಟ ಬುದ್ಧಿಯು ಆ ಮಾತನ್ನ ಕೇಳಿ ನನ್ನ ಕಾರ್ಯವನ್ನ ಹಾಳು ಮಾಡದೆ ನಾನು ಹೇಳಿದಂತೆ ಮಾಡು ಎಂದು ತನ್ನ ತಂದೆಯನ್ನ ಒಪ್ಪಿಸ್ಬಿಡ್ತಾನೆ. ಒಪ್ಪಿಸಿ ಆದ ನಂತರ ಸೂರ್ಯನು ಕೂಡ ಮುಳುಗ್ತಾನೆ. ಲೋಕದಲ್ಲೆಲ್ಲ ಕ್ರಮವಾಗಿ ಕತ್ತಲೆ ಆವರಿಸುತ್ತೆ. ಹೀಗೆ ಆವರಿಸಿದ ಕತ್ತಲೆಯಲ್ಲಿ ದುಷ್ಟ ಬುದ್ಧಿಯು ತನ್ನ ತಂದೆಯನ್ನ ಕೊಲ್ಲದೆ ಬಿಡನು ಎನ್ನುವಂತೆ ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ಆ ಆಲದ ಮರದ ಪೊಟರೆಯ ಒಳಗಡೆ ಕೂರಿಸ್ಬಿಡ್ತಾನೆ. ಮಾರಿಯ ಮನೆಗೆ ಹರಕೆಯ ಕುರಿಯನ್ನ ತಳ್ಳುವಂತೆ ಆ ಆಲದ ಮರದ ಪೊಟರೆಯೊಳಗೆ ತನ್ನ ತಂದೆಯನ್ನ ಹೋಗುವಂತೆ ಒಳಗಡೆ ಕಳುಹಿಸಿ, ಜಗಳದಲ್ಲಿ ನಾನು ಗೆದ್ದೆನೆಂದು ಸಂತೋಷದಿಂದ ಮನೆಗೆ ಬಂದು ನಿದ್ರೆಯಲ್ಲಿ ಜಾರ್ತಾನೆ. ಬೆಳಗಾಯಿತು, ಸೂರ್ಯೋದಯವಾಯಿತು. ಧರ್ಮಬುದ್ಧಿಯು ದೇವರು, ಗುರುಗಳು ಮತ್ತು ಬ್ರಾಹ್ಮಣರ ಪೂಜೆಯನ್ನ ಮಾಡಿ ಬರಲು ಸ್ವಲ್ಪ ತಡವಾಗುತ್ತೆ. ಆ ವೇಳೆಗಾಗಲೇ ದುಷ್ಟಬುದ್ಧಿಯು ಮುಖವನ್ನೆಲ್ಲ ತೊಳೆದನು ತೊಳೆಯದೆ ಮುಖನೂ ಕೂಡ ತೊಳೆಯದೆ ಬಂದು ಧರ್ಮಾಧಿಕಾರಿಗೆ ಈ ರೀತಿ ಹೇಳ್ತಾನೆ, ಏನ್ರಿ ಧರ್ಮಾಧಿಕಾರಿಯವರೇ, ಪ್ರತಿವಾದಿ ಕೂಡ ಇನ್ನೂ ಬಂದಿಲ್ಲ, ಈಗಾಗಲೇ ಹೊತ್ತಾಯಿತು, ನನ್ನ ಕರ್ತವ್ಯ ಏನು ಅಂತ ಬೇಗ ಹೇಳಿ ಅಂತ ಕೇಳ್ತಾ ಇರಬೇಕಾದ್ರೆ ಆ ವೇಳೆಗೆ ಧರ್ಮ ಬುದ್ಧಿಯು ಬರ್ತಾ ಇರೋದನ್ನು ಕಂಡು ಧರ್ಮಾಧಿಕರಣದವರು ನಿಮ್ಮ ಜಗಳವನ್ನು ಪರಿಹರಿಸೋಣ ಅಂತ ಹೇಳ್ತಾ ಆಲದ ಮರದ ಸಮೀಪಕ್ಕೆ ಬರ್ತಾರೆ. ಆ ಆಲದ ಮರದ ಸಮೀಪದ ಹತ್ರ ಬಂದ್ಬಿಟ್ಟು ಅಷ್ಟ ವಿಧವಾದ ಪೂಜೆಯಿಂದ ಆ ಆಲದ ಮರವನ್ನು ಪೂಜಿಸಿ ಅನಂತರ ಇಬ್ಬರನ್ನು ಕೂಡ ಮಾತನಾಡಿಸಿ ಬಳಿಕ ಆ ಮರವನ್ನು ಕುರಿತು ಹೇಳ್ತಾರೆ. ಆ ಧರ್ಮಾಧಿಕರಣದವರು ಹೇಳ್ತಾರೆ, ನೀನಾದರೂ ಯಕ್ಷಾದಿ ದಿವ್ಯ ದೇವತೆಗಳು ವಾಸ ಮಾಡುವಂಥ ಮತ್ತು ಅವರ ಸೇವೆಯನ್ನು ಮಾಡುವಂಥವನು ಆಗಿದ್ದೀಯಾ. ಆ ಕಾರಣದಿಂದ ನಿನ್ನನ್ನು ಸಾಕ್ಷಿ ಮಾಡಿ ಕೇಳುತ್ತಿದ್ದೇನೆ, ನೀನು ತಪ್ಪದೆ ಸಾಕ್ಷಿಯನ್ನ ನುಡಿ, ನೀನು ತಪ್ಪದೆ ಸಾಕ್ಷಿಯನ್ನ ನುಡಿ ಎಂದು ಧರ್ಮಾಧಿಕರಣರು ಧರ್ಮ ಶ್ರವಣವನ್ನ ಮಾಡ್ತಾರೆ. ಇಷ್ಟೆಲ್ಲ ಕೇಳ್ಕೊಂಡ್ರು, ಇಷ್ಟೆಲ್ಲ ಬಗೆ ಬಗೆಯಾಗಿ ಕೇಳ್ಕೊಂಡ್ರು ಮರ ಮಾತನಾಡಲೇ ಇಲ್ಲ. ಮರದ ಪೊಟರೆಯೊಳಗೆ ಅಡಗಿದ್ದಂತಹ ದುಷ್ಟ ಬುದ್ಧಿಯ ತಂದೆ ಪ್ರೇಮ ಮತಿಯ ಮತಿಗೆಟ್ಟು ಧರ್ಮದ ಹಾದಿಯನ್ನ ಬಿಟ್ಟು ಪ್ರಕೃತಿ ವಿಕೃತಿಯಾದ ಮನುಷ್ಯನ ಆಯುಷ್ಯವು ಕಡಿಮೆಯಾಗುತ್ತದೆ ಎಂದು ಹೇಳುವಂತೆ ಧರ್ಮಬುದ್ಧಿಯೇ ಒನ್ನನ್ನ ತೆಗೆದುಕೊಂಡನೆಂದು ನುಡಿದನು. ಧರ್ಮಬುದ್ಧಿಯೇ ಒಂದನ್ನೆಲ್ಲ ತೆಗೆದುಕೊಂಡ. ಆ ಆಲದ ಮರದ ಪೊಟರೆಯ ಒಳಗಡೆ ಕುಳಿತುಕೊಂಡು ಆ ಧರ್ಮ ಬುದ್ಧಿಯೇ ಒಂದನ್ನೆಲ್ಲ ತೆಗೆದುಕೊಂಡ ಅಂತ ಹೇಳ್ಬಿಡ್ತಾನೆ. ಅಲ್ಲಿ ಸೇರಿದ್ದಂತಹ ಜನರು ಹಾಗೂ ಧರ್ಮಾಧಿಕರಣದವರು ಆಶ್ಚರ್ಯ ಆಗೋಗ್ತಾರೆ. ಅರರರರರರೆ, ಏನಪ್ಪಾ ಇದು ಆಲದ ಮರ ಮಾತಾಡ್ತಾ ಇದೆಯಲ್ಲ ಅಂತ ಅನ್ಕೊಂಡು ಆ ಧರ್ಮಾಧಿಕರಣದವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಧರ್ಮ ಬುದ್ಧಿಯು ಯೋಚನೆಯನ್ನ ಮಾಡ್ತಾನೆ, ಇದು ತುಂಬಾ ಆಶ್ಚರ್ಯಕರವಾಗಿದೆಯಲ್ಲ, ಇದು ದೇವರಲ್ಲ, ದೇವರಾಗಿದ್ರೆ ಸತ್ಯವನ್ನೇಕೆ ನುಡಿಯಲಿಲ್ಲ, ಇದು ಯಾವುದೋ ಒಂದು ಮೋಸದ ಮಾರ್ಗನೇ ಇರಬೇಕು ಅಂತ ಅಂದ್ಕೊಂಡು ಆ ಮರದ ಬಳಿ ಬಂದು ನೋಡಿ ಮರವನ್ನ ಒಂದು ಸುತ್ತು ಹಾಕ್ತಾನೆ. ಮರವನ್ನ ಒಂದು ಸುತ್ತು ಹಾಕಿ ದೊಡ್ಡದಾದ ಪೊಟರೆಯನ್ನ ಅದರ ಬಳಿ ಮನುಷ್ಯ ಸಂಚಾರವಾಗಿರೋದನ್ನ ಗಮನಿಸ್ತಾನೆ. ಧರ್ಮಬುದ್ಧಿಯು ಧರ್ಮಾಧಿಕರಣರಿಗೆ ಹೀಗೆ ಹೇಳ್ತಾನೆ, ಸುಳ್ಳು ಹೇಳಿದ ವ್ಯಾಪಾರಿಯೇ ಇಲ್ಲ, ಸುಳ್ಳು ಹೇಳದ ವ್ಯಾಪಾರಿಯೇ ಇಲ್ಲ. ನಮ್ಮ ವೃತ್ತಿ ಧರ್ಮದಲ್ಲಿ ಧರ್ಮಬುದ್ಧಿಯು ಅಧರ್ಮ ಬುದ್ಧಿಯಾಗಿ ನಾನು ವಂಚನೆಯಿಂದ ಧನವನ್ನು ಮನೆಗೆ ತೆಗೆದುಕೊಂಡು ಹೋಗಲು ಪ್ರಯತ್ನಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಸೂರ್ಯೋದಯವಾಗಿ ತೆಗೆದುಕೊಂಡು ಹೋಗಲು ಅವಕಾಶವಾಗದೆ ನಾನು ಈ ಮರದ ಪೊಟರ ಒಳಗಡೆ ಎಲ್ಲ ಹೊನ್ನನ್ನು ಇಟ್ಟು ಬಂದುಬಿಟ್ಟೆ. ಎಲ್ಲ ಹೊನ್ನನ್ನು ಇಟ್ಕೊಂಡು ಮನೆಗೆ ಬಂದುಬಿಟ್ಟೆ ನಾನು. ಆ ಮರದ ಪೊಟರೆಯಲ್ಲಿ ಹೊನ್ನನ್ನು ಇಟ್ಟು ನಾನು ಮನೆಗೆ ಬಂದೆ ಅಂತ ಹೇಳ್ತಾನೆ. ಮಾರನೆಯ ದಿವಸ ಹೋಗಿ ನೋಡಲು ಆ ಹೊನ್ನನ್ನು ಒಂದು ನಾಗರ ಹಾವು ಸುತ್ತಿಕೊಂಡಿತ್ತು ಅಂತ ಧರ್ಮಬುದ್ಧಿ ಧರ್ಮಾಧಿಕರಣದವರಿಗೆ ಹೇಳ್ತಾನೆ. ಅದನ್ನ ನಾನು ಹೋಗಿ ನೋಡಿದೆ, ಅದನ್ನ ತೆಗೆದುಕೊಂಡು ಹೋಗೋದಿಕ್ಕೆ ನನಗೆ ಹೆದರಿಕೆ ಆಯಿತು.
ಅದನ್ನು ತೆಗೆದುಕೊಂಡು ಹೋಗ್ಲಾರ್ದೆ ಆ ಹೊನ್ನನ್ನು ಆ ಪೊಟರೆ ಒಳಗಡೆನೆ ಬಿಟ್ಬಿಟ್ಟು ಹೊರಟೋದೆ ಅಂತ ಧರ್ಮಬುದ್ಧಿ ಹೇಳ್ತಾನೆ. ನೀವು ಹಾಗೆ ನೋಡ್ತಾ ಇರಿ, ಪೊಟರೆಯೊಳಗೆ ಹೊಗೆಯನ್ನು ಹಾಕಿ ಹಾವನ್ನು ಹೊರಬರಿಸಿ ಕದ್ದ ಹೊನ್ನನ್ನು ನಾನು ಕೊಡ್ತೀನಿ ಅಂತ ಧರ್ಮಬುದ್ಧಿ ಹೇಳ್ತಾನೆ. ಧರ್ಮಬುದ್ಧಿಯು ಹುಲ್ಲು ಮತ್ತು ಸೌದೆಗಳನ್ನು ತರಿಸ್ಕೊಂಡು ಆ ಪೊಟರೆಯೊಳಗಡೆ ತುಂಬಿ ದುಷ್ಟ ಬುದ್ಧಿಯ ಮನೆಗೆ ಚಿತೆಯನ್ನ ಇಡುವಂತೆ, ಬೆಂಕಿಯನ್ನ ಇಡುವಂತೆ ಇಟ್ಟುಬಿಡ್ತಾನೆ ಆ ಪೊಟರೆಯೊಳಗಡೆ. ಆಗ ಉರಿ ಉರಿ ಅಂತ ಅಂದ್ಕೊಂಡು ಬೆಂಕಿ ಹೊತ್ಕೊಂಡಿದೆ, ಹೊಗೆ ತುಂಬಿಕೊಳ್ಳೋದಿಕ್ಕೆ ಪ್ರೇಮಮತಿ ಉರಿ ಉರಿ ಅಂತ ಅಂದ್ಕೊಂಡು ಮತಿಗೆಟ್ಟು ಬುದ್ಧಿಗೆಟ್ಟು ಕೂಗಾಡಿಕೊಂಡು ಪೊಟರೆಯೊಳಗಡೆಯಿಂದ ಮದುಡಿ ಉರುಳಿ ನುಸುಳಿ ಹೊರಬಂದು ಪ್ರಾಣತ್ಯಾಗ ಮಾಡ್ತಾನೆ. ದುಷ್ಟ ಬುದ್ಧಿಯ ತಂದೆ ಪ್ರೇಮಮತಿ ಸಾವನ್ನಪ್ತಾನೆ. ಇದನ್ನು ಕಂಡು ಧರ್ಮಾಧಿಕರಣದವರು ಸಂದೇಹವಿಲ್ಲದೆ ಇವನು ದುಷ್ಟ ಬುದ್ಧಿಯ ತಂದೆ ಎಂದು ತಿಳಿದು, ಈ ಪಾಪಕರ್ಮನಾದ ದುಷ್ಟ ಮಗನಿಂದ ನಿನಗೆ ಇಂಥ ದುರ್ಗತಿಯಾಯಿತಲ್ಲ ಪ್ರೇಮಮತಿ ಅಂತ ತಮ್ಮ ಅಲ್ಲಿ ನೆರೆದಂತಹ ಜನರೆಲ್ಲರಿಗೂ ಕೂಡ ಈ ವಿಚಾರ ಗೊತ್ತಾದಾಗ ಎಲ್ಲರೂ ಕೂಡ ದುಃಖವನ್ನು ಪಟ್ಕೊಳ್ತಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ವೃಕ್ಷಸಾಕ್ಷಿ ಅನ್ನುವಂತಹ ಗದ್ಯ ಭಾಗದ ಸಂಪೂರ್ಣವಾದಂತಹ ಸಾರಾಂಶ. ಈ ಒಂದು ಗದ್ಯ ಭಾಗದಿಂದ ನಮಗೆ ಗೊತ್ತಾಗೋದು ಏನಪ್ಪ ಅಂತಂದರೆ, ಸುಳ್ಳನ್ನು ಹೇಳಬಾರ್ದು. ಸುಳ್ಳನ್ನು ಹೇಳ್ತಾ ಇದ್ದರೆ ಮುಂದೊಂದು ದಿನ ಅದೇ ನಮಗೆ ಕಂಟಕವಾಗುತ್ತೆ ಅಂತ ಹೇಳ್ತಾ, ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚು ಚಾಪ್ಟರ್ಸ್ ವಿಡಿಯೋಗಳು ಬೇಕು ಅಂತಂದರೆ ನಿಮಗೆ ಯಾವ ಚಾಪ್ಟರ್ಸ್ ವಿಡಿಯೋಗಳು ಬೇಕೋ ಅದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಎಲ್ಲ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೂ ಸ್ನೇಹಿತೆಯರಿಗೂ ಕೂಡ ಈ ಒಂದು ವಿಡಿಯೋವನ್ನು ಕಳುಹಿಸಿಕೊಡಿ, ಅವರಿಗೂ ಕೂಡ ಅನುಕೂಲ ಆಗಲಿ. ಧನ್ಯವಾದಗಳು. ಹೆಚ್ಚಿನ ಪಾಠದ ವಿಡಿಯೋಗಳಿಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ. ಆ ಲಿಂಕನ್ನು ಉಪಯೋಗಿಸಿಕೊಂಡು ನೀವು ಹೆಚ್ಚು ಪಾಠಗಳನ್ನು ವೀಕ್ಷಿಸಬಹುದು. Thank you.